ಕಳೆದ ತಿಂಗಳು ಅಂದರೆ ನಿಮ್ಮ ಜುಲೈನ ವರ್ಕ್ಶಾಪ್ಗೆ ಕೂಡ ಬಹಳ ಅದ್ಭುತವಾದಂತಹ ರೆಸ್ಪಾನ್ಸ್ ಹಾಗೆ ಬಹಳ ಸಕ್ಸಸ್ ಕೂಡ ಬಂದಿದೆ. ಇನ್ನು ತುಂಬ ಜನರು ಕಾರ್ಯಾಗಾರದ ಕುರಿತಾಗಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ಈ ತಿಂಗಳದ ನಿಮ್ಮ ವರ್ಕ್ಶಾಪ್ ಕುರಿತಾಗಿ ಏನು ಹೇಳ್ತೀರಾ?
ವೆಲ್, ಪ್ರತಿ ತಿಂಗಳು ಇರುತ್ತೆ ಮೇಡಮ್ ಇದು. ಸೊ ಲಾಸ್ಟ್ ಕಳೆದ ತಿಂಗಳು 504 ಜನ ಟೋಟಲ್ ಬಂದಿದ್ದರು.
ಹ್ಮ್ ಹ್ಮ್
ತುಂಬ ರಶ್ ಇತ್ತು. ಸೊ ಲಾಸ್ಟ್ ಮಿನಿಟಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳೋರಿಗೆ ಇಷ್ಟ ಹೇಳುವಂಥದ್ದು, ದಯವಿಟ್ಟು ಲಾಸ್ಟ್ ಮಿನಿಟಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಬೇಡಿ, ಯಾಕಂದರೆ ಅಲ್ಲಿ ಸೀಟ್ ಇರೋದಿಲ್ಲ.
ಹ್ಮ್
ಸೊ ಮುಂಚಿತವಾಗಿ ಬುಕ್ ಮಾಡಿಕೊಂಡ್ರೆ ಎಲ್ಲರಿಗೂ ಸೀಟ್ ಸಿಗುತ್ತೆ, ಎಲ್ಲರಿಗೂ ಸೌಲಭ್ಯ ಆಗುತ್ತೆ.
ಹ್ಮ್
ಈ ಮುಂಬರುವ ವರ್ಕ್ಶಾಪು ವಿಶೇಷವಾಗಿ ಸಾಲ ಮಾಡಿರೋರಿಗಿರುತ್ತೆ.
ಹ್ಮ್
ಯಾರ್ಯಾರೆಲ್ಲ ಸಾಲ ತೀರಿಸ್ಬೇಕು ಅಂತಿದ್ದೀರೋ, ಯಾರೆಲ್ಲ ಕರ್ಮ ಕಳೆದುಕೊಳ್ಬೇಕು ಅಂತಿದ್ದೀರೋ, ಹಾಗೆ ಯಾರಿಗೆ ದುಡ್ಡು ಇನ್ನೂ ಅಷ್ಟು ಸಲೀಸಾಗಿ ಬರ್ತಿರಲ್ಲ.
ಹ್ಮ್
ಸೊ ಅದು ಬರಬೇಕಂತಂದರೆ ಯಾವ ಗುಣಗಳು ನಮ್ಮಲ್ಲಿ ಇರಬೇಕು ಅಂತ ತಿಳ್ಕೊಳ್ಳೋ ಅಂಥವ್ರು. ಹಾಗೆ ಲಕ್ಷ್ಮಿಗೆ ಇಬ್ಬರಿದ್ದಾರೆ. I mean Lakshmi ತಂಗಿ ಆದರೆ ಲಕ್ಷ್ಮಿಯವರ ಅಕ್ಕ ಬಂದು ದರಿದ್ರ ಲಕ್ಷ್ಮಿ ಅಥವಾ ಆ ಲಕ್ಷ್ಮಿ ಅಂತ ಹೇಳ್ತೇವೆ. ಈಗ ಲಕ್ಷ್ಮಿ ಇರೋ ಜಾಗಗಳು ಯಾವುದು, ಅಥವಾ ಅವರ ಅಕ್ಕ ಏನೋ ಮೂಲದೇವಿ ಅಥವಾ ಮೂದೇವಿ ಅಂತಂತ ಕೆಲವರು ಕರೀತೇವೆ, ಅವರಿರುವಂಥ ಜಾಗ ಯಾವುದು, ಇವೆಲ್ಲ ತಿಳ್ಕೊಳ್ಳೋ ಅಂಥ ಕ್ಲಾಸು ಮುಂಬರುವ ಕ್ಲಾಸ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅದ್ಭುತವಾಗಿರುತ್ತೆ.
ಓಕೆ.
ಸೊ ಯಾರ್ಯಾರು ಕರ್ಮ ಕಳೆದಿರುತ್ತೋ ಅವರೆಲ್ಲ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ.
ಹ್ಮ್ ಓಕೆ ಗುರುಜಿ, ಆ ಲಕ್ಷ್ಮಿ ಬಗ್ಗೆನೇ ನಾನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೀನಿ.
ಎಸ್,
ಅಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಸೊ ಹೀಗಾಗಿ ನಮ್ಮ ಭಾರತೀಯರು ಈ ಹಬ್ಬವನ್ನು, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಬಹಳ ಗ್ರ್ಯಾಂಡ್ ಆಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತಲೇ ಹೇಳಬಹುದು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ದುಡ್ಡಿಟ್ಟು ನಾವು ಪೂಜೆ ಮಾಡ್ತೇವೆ. ಬಟ್ ಇಂತಹ ಹಬ್ಬವನ್ನು ಇಷ್ಟು ಸಂಭ್ರಮದೊಂದಿಗೆ ಆಚರಣೆ ಮಾಡುವಂತಹ ನಮ್ಮ ಭಾರತೀಯರೇ ಇನ್ನೂ ಕೂಡ ಬಡವರಾಗಿದ್ದಾರೆ. ಸೊ ಅಂದರೆ ಕಂಪೇರ್ ಟು ಬೇರೆ ದೇಶಗಳಿಗೆ ನಮ್ಮ ದೇಶದಲ್ಲಿರೋರು ಇನ್ನೂ ಬಡತನದ ಸಂಖ್ಯೆ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಸೊ ಯಾಕೆ ದುಡ್ಡಿನ ಹಬ್ಬವನ್ನು ಆಚರಿಸೋ ನಾವೇ ಇನ್ನೂ ಬಡವರಾಗಿದ್ದೀವಲ್ಲ, ಲಕ್ಷ್ಮಿಗೆ ಕರುಣೆನೇ ಇಲ್ವಾ ಅಂತ?
ವೆಲ್, ಇದಕ್ಕೆ ಆನ್ಸರ್ ನಿಮಗೆ ಸಿಗುತ್ತೆ ಇವತ್ತು.
ಹ್ಮ್
ಎಲ್ಲರಿಗೂ ಇನ್ಫ್ಯಾಕ್ಟ್ ಇದು ಕ್ವೆಶನ್ ಇರುತ್ತೆ, ಇದು ನಿಮ್ಮ ಆನ್ಸರ್ ಹೇಳ್ತೇನೆ ನಿಮಗೆ.
ಹ್ಮ್ ಹ್ಮ್
ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಂ ಹರಿಹರ ವಿರಿಂಚಾದಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.